Yana adventure.
Hi friends, ಈಗ ನಾವು ಧರ್ಮಸ್ಥಳ ಬರ್ತಾ ಇದ್ದೇವೆ.
Hello friends, ಈಗ ನಾವು gokarna ಬಸ್ ಸ್ಟ್ಯಾಂಡಲ್ಲಿ ಇದ್ದೇವೆ. ಈಗ ನಾವು ಕುಮಟಾ ಹೋಗ್ತಿದ್ದೇವೆ.
ಕುಮಟಾಗಿ ಹೋಗ್ಕೊಂಡು ಯಾಣಕ್ಕೆ ಹೋಗ್ಬೇಕು. ನಾವು ಕುಮಟಾ ದೇಶದಲ್ಲಿದ್ದೇವೆ. ಈಗ ನಾವು ಕುಮಟಾಗೆ ಬಂದಿದ್ದೇವೆ. This 41 ಯಾಣಕ್ಕೆ ಹೋಗುವಾಗ ನಾವು 160 ಟಿಕೆಟ್ ಹಾಗೂ ಇಲ್ಲಿ ಸರ್ಪಂಚ್ ಓನ್ಲಿ 28 ಕಿಲೋಮೀಟರ್ಗೆ.
ಹಲೋ, ಈಗ ನಾವು ಸಿರ್ಸಿ ಕುಮಟಾಯಿಂದ ಸಿರ್ಸಿ ರೂಟ್ನಲ್ಲಿ ಯಾಣ ಹೋಗ್ತಿದ್ದೇವೆ. ಹಲೋ, ಈಗ ನಾವು ಬಸ್ ಹಿಡಿದು ಯಾಣಕ್ಕೆ ರಸ್ತೆ ನಡ್ಕೋತಿದ್ದೇವೆ.
ಇಲ್ಲ, ಇದು ಯಾಣ. ಎಷ್ಟು ರೂಪಾಯಿ ಮಾರ್ರೆ? 60 ರೂಪಾಯಿ ಕಡೆ ಹೂವೆಲ್ಲ ಹಾಕಿದ್ದಾರೆ. ಈಗ ನಾವು ಯಾಣದ ಕಾಡಿನಲ್ಲಿ ಹೋಗ್ತಾ ಇದ್ದೇವೆ. ಫುಲ್ ಕಾಡು ಅಂತ ಹೇಳ್ಬೋದು, ದೊಡ್ಡದಾದ ಅರಣ್ಯ ಹೋಗ್ತಾ ಇದ್ದೀವಿ ಇಲ್ಲಿ. ಇದು ಯಾಣದ ಸ್ವಲ್ಪ ಸಣ್ಣನೆಯ ಯಾವ ಶಿಖರನ, ಮೌಂಟ್ ಎವರೆಸ್ಟ್. ಇಲ್ಲಿ ಆರಾಮಾಗಿ ಏನ್ ಬೇಕಾದ್ರೂ ಮಾಡ್ಬೋದು ಇಲ್ಲಿ ಆಟ. ಇದು ಸ್ವಲ್ಪ ಎತ್ತರವಾದ ಸಣ್ಣನೇ ಶಿಖರ ಇದು. ಇದರ ಹೆಸರು ನೆನಪಿಲ್ಲ, ಗೊತ್ತೂ ಇಲ್ಲ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ನೀರು ಪೋಲಾಗ್ತಿದೆ ಅನ್ಕೊಂಡು ಚಿಲುಮೆ ಆಗಿದೆ ಇಲ್ಲಿ ಪೈಪ್ ಹೊಡೆದು. ಯಾಣಕ್ಕೆ ಹೋಗ್ತಿರೋದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ನಾವು. ಈ ಸತಿ ಒಂದು ಹುಟ್ಟಾಗಿ ಇವತ್ತೇ ಬರ್ತಿರೋದು, ನೋಡ್ಲು ಇಲ್ಲ ಶಿಖರವನ್ನು. ಸ್ವಲ್ಪ ಚಿತ್ರದಲ್ಲಷ್ಟೇ ನೋಡಿದ್ವಿ ನಾವು. ಹಲೋ ಫ್ರೆಂಡ್ಸ್, ನಾವೀಗ ಯಾಣದ ಮುಕ್ಕಾಲು ಭಾಗಕ್ಕೆ ಬಂದಿದ್ದೀವಿ. ಸುಸ್ತಾಗಿದೆ ಫುಲ್. ಇದು ನಿನ್ನೆ ಶರ್ಟ್ ಅಂತ ಹೇಳ್ಬೋದು, ಯಾಕಂದರೆ ನಿನ್ನೆ ಹೋಗಲಿಲ್ಲ ಆಗಿತ್ತು, ಅದಕ್ಕೆ ಸಳೆನೆಲ್ಲಾಗಿತ್ತು, ಅದಕ್ಕೆ ಇದು ಹಾಕ ಬಂದೀನಿ. ಸಾರಿ, ಬನಿಯನ್ ಕೂಡ. ನೀವು ನೋಡ್ತಾ ಇರೋದು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ಕೊಳ್ಳಿ, ಅನ್ಅಫಿಷಿಯಲ್ ಪ್ರಕಾಶ್ ಅಂತ ಇದೆ, ಹಾಗೂ ಇವ್ರದ್ದು ವಿನಾಯಕ್ ಗೌಡ ಅಂತ ಇದೆ. ನೋಡ್ತಾ ಇರೋದು ಈಗ ನಾವು ಸಾಲು ಫುಲ್ ಸಾಲು
ಅಲ್ಲಿ ಮುಂದೆ ಬದಿ ಬಿಡಿ.
ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಬೀಚ ಮುನಿ ಕಂಡು ನಿಂತ್ಕೋಬೇಕು ಬೆಳಗ್ಗೆ, ಗೊತ್ತಾಯ್ತು?
ರಾತ್ರಿಗೆ ಹೋಗೋಣ.
ಹಾಂ, ಅದಕ್ಕೆ ವಿಡಿಯೋ ಕ್ಲಿಯರಿಟಿ ಎಷ್ಟಿತ್ತು ನೋಡ. ಒಳಗೆ ದೇವಸ್ಥಾನ ಒಳಗೆ ಬಂದಿದ್ದೇವೆ. ಈಗ ಫುಲ್ ರಶ್ ಆಗಿತ್ತು ಮಾರ್ರೆ.
ಹಲೋ ಫ್ರೆಂಡ್ಸ್, ಈಗ ನಮ್ಮದು ದರ್ಶನ ಎಲ್ಲ ಇದೆ. ಈಗ ನೆಕ್ಸ್ಟ್ ಮೇಲೆ ಹೋಗ್ಬೇಕಂತಿದ್ದೇವೆ. ಗಂಧನೇ ಕಾಣ್ತಿಲ್ಲಲ್ಲ. ಈಗ ನಾವು ಮೆಟ್ಲು ಹತ್ತಿದ್ದೇವೆ. ಇನ್ನ ಕೆಲ್ಲ ಹೋದಿದ್ದು ಯಾಣ ಶಿಖರ ಮುಗ್ದಾದ್ಮೇಲೆ ತೋರಿಸ್ತೀವಿ. ವಿಡಿಯೋ ಸ್ಟೋರೇಜ್ ಎಲ್ಲ ಒಂದ್ಬದಿಗೆ ಅರ್ಧ ಹತ್ತಿರ್ಬೇಕಾದ್ರೆ ಅದು ಶಿಖರ ಕಾಣುತ್ತೆ, ಯಾವ ಶಿಖರ ಅಂತ ಗೊತ್ತಿಲ್ಲ ಅಂತ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಜೇನುಗೂಡು ಇರ್ಬೋದು ಕಾಣ್ತಾ ಇದೆ.
ಅದೇ ಕಪ್ಪದ ಕಲ್ತೀರ.
ಆಟ ಏನ ಇರ್ಬೋದು. ಈಗ ನಾವು 5 ವರ್ಷದ ನಂತರ ಬಂದಿದ್ದೇವೆ. ಎಂಟ್ರೆನ್ಸ್ ಇಲ್ಲಿ ನಾವು ನಂತರ ಮೊಬೈಲ್ ತಗೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಒಳಗೆ ಪ್ರವೇಶವಿಲ್ಲ ಮೊಬೈಲ್ಗೆ. ಆಗಲ್ಲ
ಬ್ಯಾಂಗ್ಳೂರ್ಗೆ.
ಆಗಲ್ಲ. ಇಲ್ಲ ಮಸ್ತ್ ಬರ್ತದೆ, ಸಖತ್ ಬರ್ತದೆ. ಹಲೋ ವೀಕ್ಷಕರೇ, ನಾವು ಈಗ ಯಾಣದ ಮೋಹಿನಿ ಶಿಖರ ನೇರ್ತಿದ್ದೇವೆ.
ಅವ್ರು ಬರ್ಬೇಕಾದ್ರೆ ನಾಗೇರ್ತಿವ್ರು.
ನೋಡ್ತಿರ್ಬೋದು. ಪಾಪನ ಫುಲ್ ಹಾರ್ಡ್ ವರ್ಕ್. ಇಲ್ಲ ಹೊಡಿತೀನಿ ಅಲ್ಲಿ. ನಾವೀಗ ಒಳಗಿದ್ದೇವೆ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಯಾಣದ ನಾವು ಇಲ್ಲಿ ಮಸ್ತಿ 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 ಮಾಡ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಫುಲ್ ಜಾರ್ತೈತೆ ನೋಡ್ಬೋದು. ಇಲ್ಲ ಒಳಗೆ ಹೋಗ್ತಿದ್ದೀವಿ.
ಒಳಗಡೆ ಎಂಟ್ರಿ ಆಗ್ತಿದ್ದಾರೆ.
ಒಳಗಡೆ ಇಲ್ಲಿಷ್ಟು ಸ್ವಲ್ಪ ಕೂಲ್ ಆಗು.
ವಿಡಿಯೋ ಮಾಡ್ತೀವಿ.
Yes bro, yes, I am videographer. Yes, ನಾವು ಇಲ್ಲಿ ಈಗ ಒಳಗೆ ಯಾಣದ ಮೋಹಿನಿ ಶಿಖರದೊಳಗೆ ಬಂದಿದ್ದೇವೆ.
ಮೋಹಿನಿ ಶಿಖರ ಅಂತ ಗೊತ್ತು.
ಹೌದು, ಗೊತ್ತಿಲ್ಲ ಅಲ್ಲ. ಇಲ್ಲಿ ನೋಡ್ತಿರ್ಬೋದು ಇಲ್ಲೆಲ್ಲ ಪ್ರೇಕ್ಷಣೀಯ ಸ್ಥಳದಲ್ಲಿ ಎಲ್ಲರೂ ಫೋಟೋನು ಕ್ಲಿಕ್ ಮಾಡುತ್ತಿದ್ದಾರೆ.
ಹಲೋ ವೀಕ್ಷಕರೇ, ನಾವು ಇವತ್ತು ಯಾಣದಲ್ಲಿ ಮೋಹಿನಿ ಶಿಖರದೊಳಗೆ ಬಂದಿದ್ದೇವೆ. ಇಲ್ಲಿ ನಮ್ಮ ಫ್ರೆಂಡ್ ಸೆಲೆಕ್ಟ್ ಮಾಡ್ಕೊತಿದ್ದಾರೆ. ಇಲ್ಲಿ ಒಳಗಡೆ ಈ ಥರ ಸಾಹಸನೆಲ್ಲ ಮಾಡಬಾರ್ದು, ಯಾಕಂದ್ರೆ ಇಲ್ಲಿ ಬಿದ್ದರೆ ಯಾರು ಜಾಗ್ರತೆಗಳನ್ನು ವಹಿಸಿಕೊಳ್ಳಲ್ಲ.
ನೀರಿದೆ.
ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಸಪೋರ್ಟ್. ಕೆಳಗೆ ಬಿದ್ದರೆ ಸಾಯ್ತಾರೆ ಇಲ್ಲಿ. ಮತ್ತೆ ಅಂತ ನೋಡಿ ಇಲ್ಲಿ ಕೆಳಗೆ ಬಿದ್ದು ಸತ್ತೋಗ್ತಿರು. ಈ ಗುಹೆ ಹೋದ್ರೆ ಮತ್ತೆ ವಾಪಸ್ ಬರಲ್ಲ ಅಂತ
ಮೂಢನಂಬಿಕೆಗಳಿವೆ.
ಮೂಢನಂಬಿಕೆಗಳಿವೆ. ಆದರೂ ನಾವು ಈ ಸಾಹಸವನ್ನು ಮಾಡೋದಿಲ್ಲ, ಯಾಕಂದರೆ ನಮಗೂ ಬದುಕುವ ಆಸೆ ಇದೆ ಅಷ್ಟೇ.
ಅದೆಂತ ಇಲ್ಲಪ್ಪ.
ನೋಡ್ತಾ ಇರ್ಬೋದು ವೀಕ್ಷಕರೇ, ಅವರು ಕೋತಿ ಚೇಷ್ಟೆಯನ್ನು ಮಾಡ್ತಿದ್ದಾರೆ. ಇಲ್ಲಿ ಮೆಟ್ಲು ಇಲ್ಲಿ ಸರಿ ಮಾರ ಬಿದ್ಕೊ ಸಾಯ್ಬೇಕು ಹೋದಿ ಮಾರ ಒಂದೊಂದಿಗೆ. ಇಲ್ಲಿ ನೋಡಿ, ಈ ಥರ ಸಾಹಸ ಮಾಡಬಾರ್ದು, ಯಾಕಂದ್ರೆ ಬಿದ್ದರಲ್ಲಿ ಯಾರು ಜಾಗೃತಿ ವಹಿಸಲ್ಲ. ಇಲ್ಲಿ ಜಾಗೃತಿಯನ್ನು ಇರಬೇಕು.
ಇದೇ ಗೊತ್ತಿರಲ್ಲ ಆ ದೇವಸ್ಥಾನ, ಗಣಪತಿ ದೇವಸ್ಥಾನ ಗೊತ್ತಿರಿಗೆ. ಹ್ಞೂ, ಡನ್.
ಹೌದಾ?
ಕಡೆಗೆ ಮತ್ತೆ ವಾಪಸ್ ಒಳಗೆ ಹೋಗ್ಬೇಕು ಹೌದಾ?
ನೋಡ್ತಾರು, ನಾವು ಈ ರೋಡಿಂದ ಹೋದರೆ ಕೆಳಗಿರುವ ಗಣಪತಿ ದೇವಸ್ಥಾನಕ್ಕೆ ಬರ್ತೇವೆ ನಮ್ಮ ಫ್ರೆಂಡ್ ಹೇಳ್ತಾ ಇದ್ದಾರೆ. ಇದು ನಿಜ ಅಂತ ತಿಳಿದುಕೊಳ್ಳಲು 5 ನಿಮಿಷಗಳ ವಿಡಿಯೋನ ಸರಿಯಾಗಿ ನೋಡಿ.
ಸಾಕಾಗೋದು ಮುಗೀತಲ್ಲ ವಿಡಿಯೋ.
ಅಲ್ಲಿರ್ಬೋದು, ಎಲ್ಲಿ ಇರ್ಬೋದು, ಯಾವ ಥರ ಇರಬೇಕು ಅಂತ ಬಂದಿಲ್ಲ, ನನ್ನ ಬಂದಿಲ್ಲ. ವೀಕ್ಷಕರೇ, ಈ ಶಿಖರದ ಹೆಸರು ಗೊತ್ತಿಲ್ಲ. ಆ ರೋಡಿಂದ ಈ ಕೆಳಗೆ ಬಂದರೆ ಈ ಸಿಗತ್ತೆ ಅಷ್ಟೇ. ವೀಕ್ಷಕರೇ, ಇಲ್ಲಿ ನೋಡ್ತಿರ್ಬೋದು, ನಾಲ್ಕು ಬಂದ ಮಾರಿ ಇಲ್ಲಿ. ಈ ಸೈಡ್ ಒಂದು ಇದೆ, ಇದ್ರ ಹೆಸರು ಆಮ್ಲಿಲ್ಲ. ನೋಡ್ತಾ ಇರ್ಬೋದು, ನಾವು ಇಲ್ಲಿ ಟ್ರಯಲ್ ಆ್ಯಂಗಲ್ ನೋಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಹೀಗೆ ನಡ್ಕೊಂಡು ಹೋಗ್ಕೊಂಡು ಹೀಗೆ ಹೋದರೆ ಅಲ್ಲಿ ಏನು ಸಿಗತ್ತಾ? ಗಣಪತಿ ದೇವಸ್ಥಾನ ಸಿಗತ್ತೆ. ವೀಕ್ಷಕರೇ, ನಾವು ಇಲ್ಲಿ ಮೋಹಿನಿ ಶಿಖರದ ಕೆಳಗಿದ್ದೇವೆ. ಇಲ್ಲಿ ಹತ್ತು ಹೋದ್ರೆ ಗಣಪತಿ ದೇವಸ್ಥಾನ ಸಿಗತ್ತೆ. ಅಲ್ಲಿ ನಾವು ಚಪ್ಪಲಿ ಇಟ್ಟು ಹಾಕೊಂಡು ಹಾಗೆ ಕೆಳಗೆ ಹೋಗ್ತೇವೆ ಅಷ್ಟೇ.
ಅವರೇ ಕೊಡ್ತೀವ್ರು ನಮ್ಗೇನು
ಯಾಣದ ಲಘು ಉಪಹಾರ ಹಾಗೂ ಮತ್ತು ತಂಪು ಪಾನೀಯ ವ್ಯವಸ್ಥೆ ಇದೆ. ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ಸ್ ತಿಂತಿದ್ದಾರೆ,
ನೋಡ್ಬೇಡ ಮಾಡ.
ಇವರು ಕುಡಿತಾ ಇದ್ದಾರೆ. ವೀಕ್ಷಕರೇ, ನಾವು ನೋಡ್ತಿರ್ಬೋದಲ್ಲ, ಇಲ್ಲಿ ನಾವು ಯಾಣದ ಪ್ರವಾಸವನ್ನು ಮುಗಿಸಿ
ಮನೆಗೆ ಹೋಗ್ತಾ ಇದ್ದೇವೆ.
ಹಿಂದಿರುಗುತ್ತಿದ್ದೇವೆ. ನಮ್ಮ ಚಾನಲ್ನ ಒಬ್ಬ ಯುವಕ ಎಷ್ಟು ಕಷ್ಟಪಟ್ಟು ಒಂದು ಗುಡ್ಡದೊಳಗೆ ಹೋಗ್ತಿದ್ದಾನಂತ.
ಈ ಗುಡ್ಡದೊಳಗೆ ಹೋಗಿ ವಾಪಸ್ ಬಂದಿದ್ದ ಚರಿತ್ರೆನಿಲ್ಲ ಅಂತ ಹೇಳ್ತಿರ್ಬೋದು.
ನಾವೇ ಫಸ್ಟ್ ಹೋಗ್ತಿದ್ರು.
ನಾವು ನಮ್ಮ ಚಾನಲ್ ಫಸ್ಟ್ ಹೋಗ್ತಾ ಇರುವುದು. ಯಾವ್ದ ಗೋಕರ್ಣ ನೋಡ್ಲಿಲ್ಲ ನೀನು?
ಪ್ರಕಾಶ್ gokarna.
ಕುಂಬಿ ಹತ್ತಕ್ಕೆ ಆಗ್ತಿಲ್ಲ ಇಲ್ಲಿ. ಇದು ಗುಹೆ ಅಲ್ಲ ಅಂತ ಹೇಳ್ಬೋದು, ಆದ್ರೂ ಹೋಗ್ತಾ ಇದ್ವಿ. ಹೋಗಲಿ, ಸಾಕಾಯ್ತು ಮರೆಯ, ಹತ್ಕೊಡ್ಕಾಗಲ್ಲ. ಇಲ್ಲಿ ಏಕಾಂತ ಸ್ಥಳದಲ್ಲಿ ಫ್ರೆಂಡ್ಸ್ ಹಾಗೂ ಲವರನ್ನು ಕರೆದುಕೊಂಡು ಬಂದು ಮಾತಾಡಲಿಕ್ಕೆ ನೋಡ್ತಾ ಇರ್ಬೋದು ವೀಕ್ಷಕರೇ. ಫ್ರೆಂಡ್ಸ್, ಈಗ ನಮ್ಮ ಫ್ರೆಂಡ್ಸ್ ಎಷ್ಟು ಗುಡ್ಡವನ್ನು ಹತ್ತಿ ಈಗ ಇಳಿತಿದ್ದಾರೆ. ನಾವು ನಿಮ್ಮಲ್ಲಿ ಬಯಸೋದು ಒಂದು ಲೈಕ್ಸ್ ಮಾತ್ರ, ನಮಗೆ ವಿಡಿಯೋ ಮಾಡಲು ಮೋಟಿವೇಶನ್ ಸಿಗುತ್ತೆ. ಹಾಗೂ ಕಮೆಂಟ್ ಮಾಡಿ ಸೂಪರ್ ಅಂತ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಾರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಈಗ ಒಂದು ಯಾವುದೇ ಜನ ಇಲ್ಲದ ಸ್ಥಳದಲ್ಲಿ ನಮ್ಮ ಫ್ರೆಂಡ್ಸ್ ಸಾಹಸವನ್ನು ಮಾಡಲು ಹೊರಟಿದ್ದಾರೆ. ಕ್ಯಾಮ್ರಾ ಕಡೆ ತಗೋರಕ್ಕ, ಬ್ಯಾಗ್ ಇಟ್ಕೊಳ್ಳಿ, ಕಡೆ ಬರ್ತದೆ. ಬದುಕರ್ಕು ಯಾಕೆನಾ? ಹಾ,
ಇಲ್ಲಿ ಎಂತ ಇಲ್ಲವಾ? ಇದು ಗುಹೆ, ಇದು ಗುಹೆ ಇದ
ಅವ್ರು ಹೇಳ್ ಹಾಂ ಅದ ಗುಹೆತು ಹೋಗಿರು ಹೋಗಿರು
ಸ್ಟೋರೇಜ್ ಫುಲ್.
ಬಾ ಹಂಗಾರೆ. ಅವ್ರು ಹೇಳ್ತಾ ಇದ್ದಾರೆ ಅವರು ಸ್ಟೋರೇಜ್ ಫುಲ್ ಆಗಿದೆ, ಇಲ್ಲಾಂದರೆ ಅವರು ಅವರ ಕ್ಯಾಮರಾವನ್ನು ತೆಗೆದುಕೊಂಡು ಗುಹೆಯನ್ನು ಸರ್ಚ್ ಮಾಡ್ತಿರ್ತಾರೆ. ಹಲೋ ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ನನ್ನ ಮೊಬೈಲಿಂದ ಕ್ಯಾಮರಾ ಶೂಟ್ ಮಾಡ್ತಾರೆ ಅಂತ ಗುಹೆಯನ್ನು ಹುಡುಕ್ತಾ ಇದ್ದಾರೆ ದಾರಿಯನ್ನು. ಅವರಿಗೆ ಅವ್ರ ಮೊಬೈಲ್ ಸ್ಟೋರೇಜ್ ಫುಲ್ ಆಗಿಲ್ಲ, ನನ್ನ ಮೊಬೈಲ್ ಕೊಡ್ತಾ ಇದ್ದೇವೆ.
ಬ್ಯಾಗ್ ತಂದು ಕೂಡ ಮಂಜು ಬ್ಯಾಗ್ ಇಡ್ತು.
ಬ್ಯಾಗ್ ಇಟ್ಕೊ ಮಂಜು, ಮಂಜು ಪ್ಲೀಸ್. ಹಾಯ್.
ಓಯ್ ಇಲ್ಲ ಇಲ್ಲ ಮಂಜು. ಹಾ ಇಲ್ಲ ಹಾ
ವೀಕ್ಷಕರೇ, ನೋಡ್ತಿದ್ದೀರಲ್ಲ ಎಷ್ಟು ಸಾಹಸದಿಂದ ನಮ್ಮ
ಬೇಗ.
ಹಲೋ ಫ್ರೆಂಡ್ಸ್, ನೋಡಿ ಎಷ್ಟು ಸಾಹಸದಿಂದ ನಾವು ಇಲ್ಲಿ ಬರ್ತಿದ್ದಾರೆ ಅಂತ ಹೇಳ್ಕೊಂಡು. ನಾ ಸ್ಲಿಪ್ಪರ್ ಕೂಡ ಹೊರದೋಗಿದೆ, ಒಂದು ಸಾವಿರ ಬ್ರ್ಯಾಂಡ್ ಚಪ್ಪಲ್ ಆಗಿತ್ತು.
ನೋಡ್ದ.
ಇಲ್ಲಿ ಶೂ ಕೂಡ ಹಾಕ ಬಂದಿಲ್ಲ ನಾವು. ಇಷ್ಟು ಸಾಹಸ ಮಾಡೋದು ಗೊತ್ತಿರಲಿಲ್ಲ. ಅಕಸ್ಮಾತ್ ಆಗಿ ವಿಡಿಯೋ ಮಾಡುವ ಇದು ಬಂತು ಅಷ್ಟೇ. ಇಳಿಯಲ್ಲ ಮಂಜು, ಒಳಿ ಮನೆ ಹಂಗೆ ಸೊಕ್ಕ ಸ್ವಾದ್ರಾಗಿದ್ದೆ ಕೊಲ್ಲಿತ್ತಲ್ಲ. ಈಗ ಎಂತ ಕರ್ತೀರಿ ನೀನು ನನ್ನ ಕೊಲ್ಲುಕೆ?
ಕೆಳಗಿಲುಕ್ಕೆ.
ಏ ಹೋಗಕ್ಕಾಕಲ್ಲ ಮಡಿ, ಹೆಂಗೆ ದಾರಿಲ್ಲ ಮಡಿಯ.
ಏನೇನ ಮಂಜು ವಾಪಸ್ಸು.
ಫ್ರೆಂಡ್ಸ್, ಈಗ ಅಲ್ಲಿ ಈ ರೋಡಲ್ಲಿ ಹೋಗಕ್ಕಾಗಿಲ್ಲ ಅಂತ ವಾಪಸ್ ಹೋಗ್ತಾ ಇದ್ದೀವಿ. ಮಿಷಿನ್ ಫೇಲ್ಡ್. ಬಾರಲ್ಲೇ ಹಾಕ್ ಮಾರ, ಹಂಗಿದ್ ಹೋಗುವ. ಯಾಣ ಅಡ್ವೆಂಚರ್ ಅಂತ ಹಾಕುವಲ್ಲ. ಅಯ್ಯ, ನೋಡ್ತಾ ಇರ್ಬೋದು ವೀಕ್ಷಕರ, ಈ ಹೊಂಡದಲ್ಲಿ ಸತ್ ಬಿದ್ರೆ ಸೈದೆ ಅಂತ ಹೇಳ್ಬೋದು. ಏ ಸಾಯ್ದೆ ಮಾರ, ಹೋಗೋಣ. ದೇವರಾಜ ಕಾಣೆ ಹೋದ್ನ ಮಾರ.
ನಾವಲ್ಲೇ ರೋಡ್.
ದೇವರಾಜ, ದೇವರಾಜ್, ದೇವರಾಜ್ gokarna. ಬರೇ ಸಾರಿ ತಪ್ಪು ನಟ್ರಕ್ಕಿಲ್ಲ ನಮ್ದಿಗೆ. ನೋಡ್ತಾ ಇರ್ಬೋದಲ್ಲ, ಆ ಗುಡೆಯಿಂದ ಈ ಗುಡೆಗೆ ಹೋಗಲು ಎಷ್ಟು ಕಷ್ಟ ಅಂತ. ಶಾಲ ಕೂಯಿ ಹಾಕಿದ್ದರಿಂದ ದೇವರಾಜ್ ಅವರು ಮರಣ ಸಿಕ್ಕಿದ್ದಾರೆ.
ನಾನು ಕೇಳದೆ ಮರನೇ, ನೀನು ನನ್ನ ಕೇಳಿ ಹಿಂಗೆ ಹೇಳಿ ಹಿಂಗೆ ಮಾಡ್ತೀಯ ಅಂತಲ್ಲ ಅಂದೆ.
ಸರಿ ತಗೊಳ, ಹಾಕ ಇದಾಕ. 10 ಕಿಲೋಮೀಟರ್ ಹೋದಂಗೆ ಆಗ್ತೇನೆ ಬ್ಯಾಂಡ ಬಿಟ್ಟು ಮದ್ದೆ.
ವೀಕ್ಷಕರೇ, ನೋಡ್ತಿದ್ದಾರಲ್ಲ, ಯಾಣದ ಉಪವಾಸ, ಯಾಣದ ಪ್ರಯಾಣ ಮುಗಿಸಿ ಈಗ ಮನೆಗೆ ಹಿಂತಿರುಗ್ತಿದ್ದೇವೆ. ಇದು ನಡೀಲ್ವಾ? ಮತ್ತೆಂತೆಲ್ಲ ಮನೆಗೆ ಹೋದ ಹೇಳ್ತೇವೆ. ಧನ್ಯವಾದಗಳು. ಮನೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್.